ಏನು ಕಾರಣ ಅಂದರೆ ಯೂಟ್ಯೂಬು ಬೇಡ ಅಂತ ತುಂಬಾ ಬೇಜಾರಾಗಿದೆ. ಲೈವ್ 2 ಅವರ್ ಮಾಡ್ತಾರಂತೆ, ಸಾಯಂಕಾಲ ರಾತ್ರಿ 2 ಅವರ್ ಕಮೆಂಟ್ ಹಾಕಬೇಡಿ. ನನಗೆ ಆ ಥರ ಇನ್ಮೇಲೆ ಯಾರನ್ನ ಹೊಸಬರು ಬಂದು ಕಮೆಂಟ್ ಹಾಕಿ ಧನ್ಯವಾದಗಳು. ನನಗಂತೂ ತುಂಬ ಬೇಜಾರು. ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡ್ತಾರೆ, ನಾವಂತೂ ಹೇಗಿದ್ದರೆ ಬೆಳಗ್ಗೆ ಹೇಗೆ ಅವ್ರಿಗೆ ಸಪೋರ್ಟ್ ಮಾಡಿ. ಎಲ್ಲ ವ್ಯೂವರ್ಸ್ಗೂ ಹೇಳ್ತೀನಿ, ನನ್ನ ವೀಡಿಯೋ ವೈರಲ್ ಆಗಲ್ಲ. ಆದರೆ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಮಾಡೋಕ್ಕೆ ಒಂದು ಕಾರಣ ಇದೆ. ಏನು ಕಾರಣ ಅಂದರೆ ಯೂಟ್ಯೂಬು ಬೇಡ ಅಂತ ತುಂಬಾ ಬೇಜಾರಾಗಿದೆ. ಎಷ್ಟು ಚೆನ್ನಾಗಿ ವೀಡಿಯೋ ಹಾಕಿದ್ರೂ ಪ್ರಯೋಜನ ಇಲ್ಲ, ತುಂಬಾ ಬೇಜಾರಾಗಿದೆ. ಕೆಲಸ ವೇಸ್ಟು, ಟೈಮ್ ವೇಸ್ಟು, ಎಲ್ಲ ವೇಸ್ಟು. ಯೂಟ್ಯೂಬಿಂದ ಬೆಳಗ್ಗೆ ಆಗಲಿ, ಬೆಳಗ್ಗೆ ಎದ್ದಿದ ತಕ್ಷಣ ಆಗಲಿ, ನಾಷ್ಟ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ, ಮಕ್ಕಳನ್ನ ರೆಡಿ ಮಾಡೋದಾಗಲಿ, ಅದನ್ನು ಮಾಡ್ಕೊಂಡು ಮಾಡಿಕೊಂಡೇ ವೀಡಿಯೋ ಮಾಡಿ ಅಷ್ಟು ಕಷ್ಟಪಟ್ಟು ಮಕ್ಕಳನ್ನ ಕಳಿಸಿ ಮನೆಯಲ್ಲೆಲ್ಲ ಕೆಲಸ ಮಾಡಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಏನೂ ಪ್ರಯೋಜನ ಇಲ್ಲ. ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ ಬರಲ್ಲ, ಅದರಲ್ಲಿ ಅನ್ಸಬ್ಸ್ಕ್ರೈಬರ್ ಬೇರೆ. ಸಬ್ಸ್ಕ್ರೈಬರ್ ಬರ್ತಾರೆ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಯೂಟ್ಯೂಬಿಂದ ಏನೂ ಯೂಸ್ ಆಗ್ತಾಯಿಲ್ಲ ಅನಿಸುತ್ತೆ ನನಗೆ. ಬೇಡ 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 ಅನ್ನಿಸ್ತಾ ಇದೆ, ಅಷ್ಟೊಂದು ಬೇಜಾರಾಗಿದೆ. ಏನಕ್ಕೋಸ್ಕರ ಅನ್ಸಬ್ಸ್ಕ್ರೈಬರ್ ಆಗ್ತಾರೆ, ಸಬ್ಸ್ಕ್ರೈಬ್ ಕಟ್ಟಾಗುತ್ತೆ, ಮತ್ತು ವ್ಯೂಸ್ ಕಟ್ಟಾಗುತ್ತೆ, ಮತ್ತು ವ್ಯೂಸ್ ಬರೋದೇ ಇಲ್ಲ. ಯಾಕೆ ಅಂತ ನನಗಂತೂ ಅರ್ಥ ಆಗ್ತಾಯಿಲ್ಲ. ಎಲ್ಲರೂ ಮಾಡ್ದಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ವೀಡಿಯೋ ಮಾಡ್ತಾರೆ, ಏನೋ ಸುಮ್ಮನೆ ಕುತ್ಕೊಳೋದು, ಮಾಡೋದು, ತಿನ್ನೋದು ಎಲ್ಲ ಇಷ್ಟೇ, ಮತ್ತೆ ಹೋಗೋದು ಬರೋದು ಇಷ್ಟನ್ನ ಹಾಕಿರಿಸ್ತಾರೆ. ಅದು ಅವ್ರಿಗೆ ಎಷ್ಟೋ ವ್ಯೂಸ್ ಬಂದಿರುತ್ತೆ. ಮತ್ತು ಇನ್ನೊಂದು, ಎಷ್ಟು ನೀಟಾಗಿ ಇಂಟ್ರೆಸ್ಟಾಗಿ ವೀಡಿಯೋ ಮಾಡಬೇಕು, ಮಾಡಿ ಅದನ್ನು ತಮ್ಲೈನ್ ಕೊಡಬೇಕು, ಎಡಿಟ್ ಮಾಡಬೇಕು, ಅದನ್ನು ಇನ್ನೊಂದರಿಂದ ಎಡಿಟ್ ಮಾಡಬೇಕು, ಮತ್ತು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಎಲ್ಲ ಸೇರಿ ಒಂದು 4 ಅವರನ್ನು ಟೈಮ್ ಹಿಡಿಯುತ್ತೆ. ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಒಂದು ಟೈಮು ಅಂತ ಇಕ್ಕಿರಬೇಕು. ಅದೇ ಬೇರೆ ಕೆಲ್ಸಕ್ಕೆ ಹೋಗ್ತಿರಲ್ಲ, ಆ ಥರ ಸಪ್ರೇಟಾಗಿ ಮನೆಯಲ್ಲೆಲ್ಲ ಕೆಲಸ ಮಾಡಿಬಿಟ್ಟು ಸಪ್ರೇಟಾಗಿ ಕುತ್ಕೋಬೇಕು ವೀಡಿಯೋ ಎಡಿಟ್ ಮಾಡಬೇಕು ಅಂದರೆ. ಆದರೆ ಏನೂ ಪ್ರಯೋಜನ ಆಗ್ತಾಯಿಲ್ಲ, ತುಂಬಾ ಬೇಜಾರಾಗ್ತಾಯಿದೆ. ಮತ್ತು ಇನ್ನೊಂದು, ಸಬ್ಸ್ಕ್ರೈಬ್ ಮಾಡ್ಕೊಳೋರು ಅಷ್ಟೇ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ವೀಡಿಯೋ ತಕ್ಕಂಗೆ ಕಮೆಂಟ್ ಹಾಕಿ, ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ನನಗೆ ಅಲ್ಲ, ಎಲ್ಲರಿಗೂ ಅಷ್ಟೇ. ಮತ್ತು ಲೈವ್ ಮಾಡ್ತಿರಲ್ಲ, ಪ್ರಯೋಜನ ಇಲ್ಲ. ಲೈವ್ ಅಂತೂ ವೇಸ್ಟು. ಸಬ್ಸ್ಕ್ರೈಬರ್ ಮಾಡ್ಕೊತಾರೆ, ಆದರೆ ನಮ್ಮ ವೀಡಿಯೋ ನೋಡೋಕ್ಕೆ 2 ನಿಮಿಷ ಕೂಡ ಅವ್ರಿಗೆ ಟೈಮ್ ಇರಲ್ಲ. ಎರಡೆರಡು ಅವರು ಲೈವ್ ಮಾಡ್ತಾರೆ. ಅದು ಬೆಳಗ್ಗೆ ಲೈವ್ 2 ಅವರ್ ಮಾಡ್ತಾರಂತೆ, ಸಾಯಂಕಾಲ ರಾತ್ರಿ 2 ಅವರ್ ಲೈವ್ ಮಾಡ್ತಾರೆ. ಅದೇ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರಲ್ಲ, ಇವಾಗ ನನಗೆ 600 ಸಬ್ಸ್ಕ್ರೈಬರ್ ಇದ್ದಾರೆ. 600 ಜನ ಎರಡೆರಡು ನಿಮಿಷ ವೀಡಿಯೋ ನೋಡಿದ್ರೂ ವಾಚ್ ಅವರ್ ಬರುತ್ತೆ. ಆದರೆ ವೀಡಿಯೋಗಳು ನಮ್ಮ ಸಬ್ಸ್ಕ್ರೈಬರ್ಸೇ ನಮ್ಮ ವೀಡಿಯೋಗಳು ನೋಡಲ್ಲ, ಸುಮ್ಮನೆ ಸಬ್ಸ್ಕ್ರೈಬರ್ ಮಾಡ್ಕೊತಾರಷ್ಟೇ. ಎಲ್ಲರೂ ಅಷ್ಟೇ, ಸಬ್ಸ್ಕ್ರೈಬರ್ಸು ಅಂದರೆ ನಮ್ಮ ಕುಟುಂಬದಲ್ಲೂ ಅಷ್ಟೇ, ನಮ್ಮವರು ಇದ್ದಾರೆ, ಸಂಬಂಧಿಕರು ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನಮ್ಮವರೇ ನನ್ನ ವೀಡಿಯೋ ನೋಡಲ್ಲ ಅಂದ್ಕೊತೀನಿ. ದಯವಿಟ್ಟು ನಮ್ಮ ಕನ್ನಡದವ್ರಿಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಅಷ್ಟೇ, ನನ್ನ ಸಬ್ಸ್ಕ್ರೈಬರ್ಗೂ ಅಷ್ಟೇ, ಲೈವು ಮಾಡಿ ಏನೋ ನಮ್ಮ ಸಬ್ಸ್ಕ್ರೈಬರ್ ಜೊತೆ ನಾವು ಮಾತಾಡೋಣ, ಸಬ್ಸ್ಕ್ರೈಬರು ಇದ್ದಾರೆ ಏನು ಎತ್ತ ಅಂತ ಮಾತಾಡ್ಬೋದು ಅಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬರು, ನಾನು ಸಬ್ ಮಾಡ್ಕೊತೀನಿ, ನೀವು ಸಬ್ ಮಾಡಿ. ಈ ಥರ ಪ್ಲೀಸ್ ಕಮೆಂಟ್ ಹಾಕಬೇಡಿ. ನನಗೆ ಆ ಥರ ಇನ್ಮೇಲೆ ಯಾರನ್ನ ಹೊಸಬ್ರು ಬಂದು ಕಮೆಂಟ್ ಹಾಕಿದ್ರೆ ದಯವಿಟ್ಟು ನೀವು ಸಬ್ಸ್ಕ್ರೈಬೇ ಮಾಡ್ಕೋಬೇಡಿ, ಕಮೆಂಟು ಹಾಕಬೇಡಿ. ನಿಮ್ಮ ಸಬ್ಸ್ಕ್ರೈಬರು ನನಗೆ ಬೇಕಾಗಿಲ್ಲ. ಆ ಥರ ಸಬ್ಸ್ಕ್ರೈಬರ್ ಮಾಡಿಕೊಂಡ್ರೇ ಸಬ್ಸ್ಕ್ರೈಬರ್ ಕಟ್ಟಾಗೋದು. ಇಷ್ಟೊತ್ತಿಗೆ ಎಷ್ಟೋ ಸಬ್ಸ್ಕ್ರೈಬರ್ ಆಗಬೇಕಾಗಿತ್ತು, 600 ಆಗಿದೆ. ನನಗಿನ್ನ 400 ಸಬ್ಸ್ಕ್ರೈಬರ್ ಬೇಕು. ಆದ್ರೇನು ಸಬ್ಸ್ಕ್ರೈಬರು ಆಗ್ತಾಯಿಲ್ಲ, ಆಗಿರೋ ಸಬ್ಸ್ಕ್ರೈಬರು ಕಟ್ಟಾಗ್ತಾಯಿದೆ. ಕಷ್ಟಪಟ್ಟು ವೀಡಿಯೋ ಮಾಡಿ ಇದರಲ್ಲಿ ಏನಿದೆ, ಹೆಂಗಿದೆ, ವಾಯ್ಸು ಕರೆಕ್ಟಾಗಿ ಕೊಟ್ಟಿದ್ದೀನ, ಚೆನ್ನಾಗಿ ವೀಡಿಯೋ ಮಾಡಿದ್ದೀನ ಅಂತ ಮೂರು ಮೂರು ಸಾರಿ ವೀಡಿಯೋನ ಫಸ್ಟು ಗ್ಯಾಲರಿಯಲ್ಲಿ ವೀಡಿಯೋ ಫುಲ್ಲು ಎಲ್ಲ ನೋಡಿ ಚೆಕ್ ಮಾಡಿ ಆಮೇಲೆ ಎಡಿಟ್ ಮಾಡ್ತೀನಿ. ಎಡಿಟ್ ಮಾಡೋವಾಗ ಅದರಲ್ಲಿ ಎಡಿಟ್ ಅಪ್ಲೋಡ್ ಮಾಡೋಕ್ಕೆ ಮುಂಚೆ ಅದನ್ನು ವೀಡಿಯೋ ಚೆಕ್ ಮಾಡ್ತೀನಿ. ಎಡಿಟ್ ಮಾಡಿದ್ಮೇಲೆ ಅದೊಂದು ಸಾರಿ ಚೆಕ್ ಮಾಡ್ತೀನಿ, ಅಪ್ಲೋಡ್ ಮಾಡಿದ್ಮೇಲೆ ಒಂದು ಸಾರಿ ಚೆಕ್ ಮಾಡ್ತೀನಿ. ಇಷ್ಟೆಲ್ಲ ಮಾಡಿದ್ರೇನು ಕಾಪಿರೈಟ್ ಬೇರೆ ಬಂದಿದೆ. ಇವಾಗ 6-7 ವಿಡಿಯೋ ಕಾಪಿರೈಟ್ ಇದೆ, ಇಷ್ಟು ಡಿಲೀಟ್ ಮಾಡ್ಬೇಕು. ನಾನು ಬ್ಲ್ಯಾಕಲ್ಲಿ ಇಕ್ಕಿಕ್ಕಿದ್ದೀನಿ, ಇನ್ನು ಅಪ್ಲೋಡು ಡಿಲೀಟ್ ಮಾಡಬೇಕು. ಏನು ಮಾಡ್ತಾರೆ ನಾನು ನೋಡೋಣ ಅಂದ್ಬಿಟ್ಟು ಹಾಗೆ ಇಕ್ಕಿದ್ದೀನಿ. ಅದೇ ಯೂಟ್ಯೂಬ್ ಅವರು ಯಾಕೆ ಹಿಂಗೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಏನು ಮಿಸ್ಟೇಕ್ ಇದೆ ನನ್ನ ವೀಡಿಯೋದಲ್ಲಿ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಆದರೆ ಕಾಪಿರೈಟ್ ಕಾಪಿರೈಟ್ ಅದರಲ್ಲೂ 2 ವೀಡಿಯೋ ಡಿಲೀಟ್ ಮಾಡಿದ್ದೀನಿ. ಇನ್ನು ಕಾಪಿರೈಟ್ ಬಂದಿರೋ ವೀಡಿಯೋಗಳಿದ್ದಾವೆ, ಡಿಲೀಟ್ ಮಾಡಿಲ್ಲ. ವೀಡಿಯೋ ಡಿಲೀಟ್ ಮಾಡಿದ್ರೆ ವ್ಯೂಸ್ ಕಡಿಮೆ, ಮತ್ತೆ ವ್ಯೂಸ್ ಬರಲ್ಲ, ಅದ್ರಕ್ಕೆ ಬಂದಿರೋ ವ್ಯೂಸು ಹೋಗ್ತಾರೆ, ಮತ್ತೆ ಅದೇ ವಿಡಿಯೋನ ಹಾಕಿದ್ರೆ ಮತ್ತೆ ನೋಡಲ್ಲ. ನಮ್ಮ ಸಬ್ಸ್ಕ್ರೈಬರೇ ನಮ್ಮ ವೀಡಿಯೋಗಳು ನೋಡಲ್ಲ. ಏನೂ ಇಲ್ಲ, ನನ್ನ ಮಗಳ ಬರ್ತಡೇಗೆ, ನನ್ನ ಮಗಳ ಬರ್ತ್ಡೇ ಅಂತ ಹಾಕಿದ್ದೆ. ಒಬ್ಬರು 600 ಸಬ್ಸ್ಕ್ರೈಬರ್ ಇದ್ದಾರೆ, ಅದರಲ್ಲಿ 10 ಜನ ವಿಶ್ ಮಾಡಿಲ್ಲ ನಮ್ಮ ಸಬ್ಸ್ಕ್ರೈಬರು.
ಏನಕ್ಕೆ ಯೂಟ್ಯೂಬ್ ಚಾನಲ್ಲು ವೇಸ್ಟು, ಟೈಮ್ ವೇಸ್ಟು, ಕೆಲಸ ವೇಸ್ಟು, ನಮ್ಮ ಎನರ್ಜಿ ವೇಸ್ಟು. ವೀಡಿಯೋ ಹಾಕಿ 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 ಎಡಿಟ್ ಮಾಡಬೇಕು, ತಮ್ಲೈನ್ ಕೊಡಬೇಕು. ಫುಲ್ಲು ಈ ಕೈಯೆಲ್ಲ ನೋವು ಬಂದಿದೆ, ಈ ಕೈ ಫುಲ್ಲು ನೋವು ಬಂದಿದೆ. ಎಷ್ಟು ತಮ್ಲೈನ್ ಕೊಡಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು, ಮತ್ತು ಎಡಿಟ್ ಮಾಡಬೇಕು ಅಂದರೆ ನಮ್ಗೆ ಯಾವ್ದು ಬೇಕು ವೀಡಿಯೋ ಯಾವ್ದು ಬೇಡ ಅಂತ ಎಲ್ಲ ಡಿಲೀಟ್ ಮಾಡಬೇಕು, ನಮಗೆ ಬೇಕಾಗಿರೋದನ್ನು ತಗೋಬೇಕು. ಇಷ್ಟು ಕೆಲಸ ಮಾಡಿ ಯೂಟ್ಯೂಬಲ್ಲಿ ಪ್ರಯೋಜನ ಇಲ್ದಿರ ಆಗಿದೆ. ತುಂಬಾ ಬೇಜಾರಾಗಿದೆ. ಇಷ್ಟು ದಿನ ಕಷ್ಟಪಟ್ಟು 6 ತಿಂಗಳು ಆಗ್ತಾ ಬರ್ತಾಯಿದೆ ಫುಲ್ಲು ಸಬ್ಸ್ಕ್ರೈಬರ. ನಾನು ಲೈವ್ ಮಾಡ್ತಾಯಿದ್ದೆ. ನಾನು ಯಾರೋ ಹೇಳಿದ್ರು ಸಬ್ಸ್ಕ್ರೈಬರ್ ಆಗ್ತಾರೆ, ವಾಚ್ ಅವರ್ ಬರುತ್ತೆ, ಲೈವ್ ಮಾಡು ಅಂತ. ಯೂಸ್ ಇಲ್ಲ. ಸಬ್ಸ್ಕ್ರೈಬರ್ ಆಗ್ತಾರೆ, ನಮ್ಮ ವೀಡಿಯೋ 1 ನಿಮಿಷ ಅಲ್ಲ 10 ಸೆಕೆಂಡು ನೋಡಲ್ಲ. ಏನಕ್ಕೋಸ್ಕರ ಲೈವು? ಲೈವ್ ಅಂತೂ ನನಗೆ ಗೊತ್ತಿದ್ದಂಗೆ ವೇಸ್ಟು. ಲೈವ್ಗೋಸ್ಕರನೇ ನಾನು ಇನ್ನೊಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡ್ತೀನಿ, ಎಲ್ಲರೂ ನೋಡಿದ್ರು ವೀಡಿಯೋ ನೋಟಿಫಿಕೇಷನ್ ಬರುತ್ತೆ ಎಲ್ಲರದು ಲೈವ್ ಲೈವ್ ಲೈವ್. ಆ ಲೈವ್ದ್ರು ಒಬ್ರದ್ದು ವೀಡಿಯೋ ಆನ್ ಮಾಡಿ ನೋಡ್ತೀನಿ. ಚಾನಲ್ಲು ಮಂತ್ಕ್ಕೊಂದ್ಸಾರಿ ವೀಡಿಯೋ ಹಾಕಿದ್ದಾರೆ, ಲೈವ್ ಮಾತ್ರ ಕಂಟಿನ್ಯೂಯಸ್ ಆಗಿ, ಅದು ಒಂದು ದಿನಕ್ಕೆ 2 ಟೈಮ್ ಲೈವು. ದಯವಿಟ್ಟು ಹೇಳ್ತಾ ಇದ್ದೀನಿ, ಲೈವ್ ಮಾಡೋಕ್ಕೆ ಹೋಗಬೇಡಿ. ಲೈವ್ ಮಾಡಿದ್ರೆ ಸಬ್ಸ್ಕ್ರೈಬರ್ ಬಂದ್ರೇನು ಆ ಸಬ್ಸ್ಕ್ರೈಬರು ಯೂಸ್ ಇಲ್ಲ, ಬೇಡ, ಆ ಸಬ್ಸ್ಕ್ರೈಬರೇ ಬೇಡ. ನಮ್ಮ ಕಂಟೆಂಟು ನಮ್ಮ ವೀಡಿಯೋ ಚೆನ್ನಾಗಿ ಕೊಡಿ. ನನಗೆ ಗೊತ್ತಿರೋ ಪ್ರಕಾರ ಹೇಳ್ತೀನಿ. ವೀಡಿಯೋ ಡೈಲಿ ಆಗುತ್ತೋ ನೋಡ್ತಾರೋ ಇಲ್ವೋ, ಶಾರ್ಟ್ ವೀಡಿಯೋ ಹಾಕಿ, ವೀಡಿಯೋ ಹಾಕಿ, ಡೈಲಿ ಸಬ್ಸ್ಕ್ರೈಬರು ನಮ್ಮ ವೀಡಿಯೋ ನೋಡಿ ಒಬ್ಬೊಬ್ಬರೇ ಆಗ್ತಾರೆ, ಆಗ್ಬೋದು. ನಂದಂತೂ ಇನ್ನೂ ಆಗಿಲ್ಲ ಕಂಪ್ಲೀಟು, 6 ತಿಂಗಳಾಯಿತು. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನನ್ನ ವೀಡಿಯೋ ನೋಡಿ ನನ್ನ ಮಾತುಗಳು ಕೇಳಿದ್ದಕ್ಕೆ ಧನ್ಯವಾದಗಳು. ನನಗಂತೂ ತುಂಬ ಬೇಜಾರಾಗಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಏನೋ ನನ್ನ ಆಸೆ ಪ್ರಕಾರ ನನ್ನ ಆಸೆ ಈಡೇರುತ್ತೆ ಅಂತ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಯಾಕೋ ಇದು ಇಲ್ಲಿಗೆ ನಿಲ್ಲುತ್ತಾ ಇನ್ನು ಮುಂದೆ ಹೋಗುತ್ತಾ ಇನ್ನೂ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಆದರೆ ತುಂಬಾ ಬೇಜಾರು. ಈ ಥರ ಯೂಟ್ಯೂಬ್ ಚಾನಲ್ ಏನಕ್ಕೋಸ್ಕರ ಮಾಡೋದು, ಏನಕ್ಕೆ ಮಾಡೋದು? ವಾಚ್ ಅವರ್ ಬರಲ್ಲ, ಸಬ್ಸ್ಕ್ರೈಬರ್ ಆಗಲ್ಲ, ಚೆನ್ನಾಗಿ ವೀಡಿಯೋ ಹಾಕಿದ್ರೆ ಕಾಪಿರೈಟ್ ಬರುತ್ತೆ.
ಯಾಕೆ ಯೂಟ್ಯೂಬರು ಈ ಥರ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಕೆಲವ್ರದ್ದೆಲ್ಲ ಸುಮ್ಮ ಸುಮ್ಮನೆ ಏನೇನೋ ತಿನ್ನೋದು, ಮಲಗೋದು ಇದನ್ನೇ ವೀಡಿಯೋ ಹಾಕಿರ್ತಾರೆ. ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ, ಸಬ್ಸ್ಕ್ರೈಬರ್ ಇರ್ತಾರೆ. ನಮ್ಮಂಥವ್ರಿಗೆ ಯಾನಕ್ಕೆ ಸಬ್ಸ್ಕ್ರೈಬರ್ ಬರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮಗಂತೂ ಮೇಕಪ್ ಮಾಡ್ಕೊಂಡಂತೂ ವೀಡಿಯೋ ಮಾಡೋಕ್ಕಾಗಲ್ಲ. ಕೆಲವರು ವೀಡಿಯೋ ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡ್ತಾರೆ. ನಾವಂತೂ ಹೇಗಿದ್ದರೆ, ಬೆಳಗ್ಗೆ ಹೇಗಿದ್ದರೆ ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡ್ತೀರಿ, ಕಂಟಿನ್ಯೂ ಮಾಡ್ತೀರಿ. ಮೇಕಪ್ ಅಂತೂ ಮಾಡಲ್ಲ. ಕೆಲವರು ಲಿಪ್ಸ್ಟಿಕ್ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ಎಲ್ಲ ಮಾಡ್ತಾರೆ ವೀಡಿಯೋ. ಮೇಕಪ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಡ್ರೆಸ್ ಹಾಕ್ಕೊಂಡು ಸೀರೆ ಕಟ್ಕೊಂಡು ನಮ್ಮ ಕೈಲಂತೂ ವೀಡಿಯೋ ಆಗಲ್ಲ. ಅದಕ್ಕೆ ಸಪ್ರೇಟಾಗಿ ಟೈಮು, ಇವಾಗೆ ಸಪ್ರೇಟಾಗಿ ಟೈಮ್ ಇದೆ. ವೀಡಿಯೋ ಎಡಿಟ್ ಮಾಡಬೇಕು, ವೀಡಿಯೋ ಮಾಡಬೇಕು ಅದಕ್ಕೆ ಅಂತ. ಮತ್ತು ಮೇಕಪ್ ಮಾಡೋಕ್ಕೆ 1 ಅವರ್ 2 ಅವರು ತಗೊಳಕ್ಕಂತೂ ದಯವಿಟ್ಟು ಆಗಲ್ಲ. ಮೇಕಪ್ ಮಾಡಿಕೊಂಡು ಮಾಡೋರಿಗೆ ಸುಮ್ಮನೆ ಹಂಗೆ ನಿಂತ್ಕೊಂಡ್ರೆ ಸಾಕು, ವ್ಯೂಸು, ಲೈಕ್ಸು, ಸಬ್ಸ್ಕ್ರೈಬರು ತುಂಬ ಚೆನ್ನಾಗಾಗ್ತಾರೆ. ನಮ್ಮಂಥವ್ರಿಗೆ ಮಾತ್ರ ಏನೂ ಗೊತ್ತಿಲ್ಲ, ಆಗೋದಿಲ್ಲ. ನಾವಂತೂ ನಾರ್ಮಲ್ ಅವೆಗೆ ಯಾವಾಗೂ ಹೆಂಗಿರ್ತೀರೋ ಹಾಗೆ ಇರೋದು ವಿಡಿಯೋದಲ್ಲಿ. ಮೇಕಪ್ ಮಾಡಿಕೊಂಡು ವಿಡಿಯೋ ಮುಂದೆ ಬರೋಕ್ಕಂತೂ ಆಗಲ್ಲ. ದಯವಿಟ್ಟು ಹೇಳ್ತೀನಿ, ನಮ್ಮ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ. ಎಲ್ಲ ವ್ಯೂವರ್ಸ್ಗೂ ಹೇಳ್ತೀನಿ, ನನ್ನ ವೀಡಿಯೋ ವೈರಲ್ ಆಗಲ್ಲ, ಆದ್ರೂ ಆಗ ನೋಡೋರಿಗೆ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವೀಡಿಯೋ ನೋಡಿ ನನ್ನ ಮಾತುಗಳು ಕೇಳಿಸ್ಕೊಂಡಿದ್ದಕ್ಕೆ ತುಂಬಾ thanks. Bye bye.